Happy. Thank you Shivanna. ಇವತ್ತು ನಮ್ಮ ಸಿನಿಮಾದ ಟೀಸರ್ನ ನೀವು ರಿಲೀಸ್ ಮಾಡೋದಕ್ಕೆ ಬಂದಿದ್ದೀರಾ. It is so overwhelming and thank you so much. ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮ್ಮ ಟೀಸರ್ ರಿಲೀಸ್ ಮಾಡೋದಕ್ಕೆ ಬಂದಿದ್ದೀರಾ. And Devaraj sir, thank you. Devaraj sir ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಪ್ರಜ್ವಲ್ ಸರ್ ಇವಾಗ ಬಂದಿಲ್ಲ ಪಾಪ, ಶೂಟಿಂಗಲ್ಲಿದ್ದಾರೆ. ರಾಗಿಣಿ ಅವರಾಗಿರ್ಬೋದು, ಯಾವುದೇ ಒಂದು ಅಪ್ಡೇಟ್ಸ್ ಇದ್ರೂ ಫಸ್ಟು ಅವರೇ ಸಪೋರ್ಟ್ ಮಾಡೋದು. They are the one in the front row. So thank you so much. This means a lot for us. And thank you Shadakshari sir, ನೀವು ಇಲ್ಲಿ ಬಂದಿರೋದಕ್ಕೆ. ಸನ್ ಆಫ್ ಮುತ್ತಣ್ಣ, ಒಂದು ಅಪ್ಪ ಮಗ I mean ತಂದೆ ಮಗನ ಎಮೋಷನ್ಸ್ ಆಗಿರ್ಬೋದು, ಪ್ರೀತಿ ಹೇಗಿದೆ ಆಗಿರ್ಬೋದು, ಆಮೇಲೆ ಅಪ್ಪ ಮಗ ರಿಲೇಷನ್ಶಿಪ್ ಆಗಿರ್ಬೋದು, ಅಮ್ಮ ಮಗಳು ಅಪ್ಪ ನನ್ನ ಅಪ್ಪನ ರಿಲೇಷನ್ಶಿಪ್ ಆಗಿರ್ಬೋದು, ಅಥವಾ ಸಾಕ್ಷಿ ಶಿವು ರಿಲೇಷನ್ಶಿಪ್ ಆಗಿರ್ಬೋದು, ಒಂದು ಪ್ಯೂರ್ ರಿಲೇಷನ್ಶಿಪ್ನ ತೋರಿಸುತ್ತೆ. And it's a feel good.